ಈಗ ಬಂದ ಮಗ. ಮಗ ಯಾವಾಗಲೂ ಫೋನ್ ಮಾಡಿ ಫೋನ್ ಮಾಡಿ ಪಾರ್ಕ್ಗೆ ಹೋಗೋಣ ಬಾ, ಪಾರ್ಕ್ ಹೋಗೋಣ ಬಾ ಅಂತ ಕರಿತಾನೆ ಇರ್ತಾಳೆ ಮಗ. ಯಾರೋ? ಏ ಲವ್ವರ್ ಮಗ. ಏ ಹೋಗತ್ತಾನೆ. ಏ ಅವಳು ನನ್ನ ಫ್ರೆಂಡ್ ಲವರ್ ಕಣೋ. ಏ ನಿನ್ನ ಫ್ರೆಂಡ್ ಲವರ್ ಆದ್ರೂ ನಿನ್ ಕರಿತಾವಳೆ ಅಂದ್ರ ಮಗ, ನನ್ನಿಷ್ಟಕ್ಕೆ ಏನೋ ನಿನ್ನ ಮೇಲೆ ಲವ್ ಇರ್ಬೋದು ಕಣೋ. ಏ ನನ್ನ ಫ್ರೆಂಡು ಬೇಜಾರು ಮಾಡ್ಕೊಳಲ್ವಾ ಮಗ? ಲೇ ಅವಳಾಗ ಅವಳು ಕರಿತಾವಳೆ ಅಂತಂದ್ಮೇಲೆ ನಿನ್ ಮೇಲೆ ಪ್ರೀತಿ ಆಯ್ತಾ ಮಗ? ಹಾಗಾದ್ರೆ ಹೋಗ್ಲೇನು? ಏ ಹೋಗ ಮಗ, ನಾನಿದ್ದೀನಿ, ತಲೆ ಕೆಡ್ಸ್ಕೊಬಿಡ ಕಣಲ್ಲಿ. ಅಪ್ಪ ಸದ್ಯ ನೀನಿದ್ದೀನಿ ಅಂತ ಹೇಳ್ದಲ್ಲ, ನನಗೆ ಅದೇ ಧೈರ್ಯ ಕಣೋ. ಏನೋ ನಾನಿದ್ರೆ ನಿನ್ಗೆ ಅಷ್ಟೊಂದು ಧೈರ್ಯನೇನೋ? ಹೌದು ಮಗ, ಯಾಕೆಂದ್ರೆ ನೀನ್ ತಾನೇ ಅವಳ ಲವರು. ಅಯ್ಯೋ ಕಿತ್ತೋತ.